ಚಿತ್ರ ಟಗರು ಹಾಡು ಮೆನ್ ಟಗರು ಬಂತು ಟಗರು. ವಾರೇ ನೋಟ ನೋಡೈತೆ, ಕಾಲು ಕರೆದು ನಿಂತೈತೆ, ಗುಟುರುವಾಗೆ ಬಂದೈತೆ, ಎದುರೋದ್ರೆ ಗುಮ್ತೈತೆ, ನೋಡೋಕೇನು ಬಲು ಸಿಂಪಲ್, ಇವನ ಗುಂಡೆ ಡಬ್ಬಲ್ಲು, ಆಡ ಆಟ ಬಾಲು ಚಾಲು, ಬೇಕಾ ಬೇಕಾ ಸ್ಯಾಂಪಲು, ಹೆಸರು ಕದರು ತಿಮರು, ನೋಡೆನಿಕೆ ಬೆವರು ಬ್ರದರು, ಟಗರು ಟಗರು ಇವನು ಪಗರು, ಟಗರು ಬಂತು ಟಗರು ಇದು ಟಗರು, ಜೋರಾಗಿ ಇವನ ಹೆಸರು ಹೇಳ್ಬೇಡ ಕಣೋ ಬ್ರದರು, ಯಾವತ್ತೂ ಎದುರು ಹೋಗ್ಬೇಡ ಕಣೋ ಬ್ರದರು, ಇದು ತಿಮರು ಇರು ಟಗರು ಇದು ಉಸಿರು. ಒಂದು ಬಾರಿ ಗುಡುವ ಗುಣ ಆಮೇಲೆ ಯಾರು ಕಾಯೋರಿನ, ಒಂದು ಬಾರಿ ಕೆನ್ಕೊಮ್ಮನ ನೂರಾರು ಸಾರಿ ಚೆನ್ನ, ಪ್ರೀತಿ ಮಾಡಿ ಮೈಯ ಸಾವಿರಾರು ಪ್ರಾಣ ನೀಡೋ ಗೆಳೆಯನ, ಇವನ ತೋರಿ ನೋಡು ನಿನ್ನ ಪಗರು, ಸದ್ದ ನಿಲ್ಲದಂತೆ ಗುದ್ದು ಬಿಡೋನು ಲೋ ಮಗನ, ಇವನು ಮುದ್ದೆ ಮೇರಿ ನಿಂತ ಆಸೆ ಮನೇಲಿ ಕೂತ, ನೋಡಕ್ಕೇನೋ ಬಲ ಸಿಂಪಲು, ಇವನ ಗುಂಡೆ ಡಬ್ಬಲು, ಆಡೋ ಆಟ ಬಾಲು ಚಾಲು, ಬೇಕಾ ಬೇಕಾ ಸ್ಯಾಂಪಲು, ಹೆಸರು ಕದರು ತಿಮರು, ನೋಡನಿಗೆ ಬೇಕು ಪವರು ಬ್ರದರು, ಟಗರು ಬಂತು ಟಗರು ಇದು ಟಗರು, ಜೋರಾಗಿ ಇವನ ಹೆಸರು ಹೇಳ್ಬೇಡ ಕಣೋ ಬ್ರದರ್, ಯಾವತ್ತು ಇವನ ಎದುರು ಹೋಗ್ಬೇಡ ಕಣೋ ಬ್ರದರ್, ಇದು ತಿಮ್ಮರು ಇವರು ಟಗರು, ದೇರಿದರ ಹೆಸರು ಲೋ ಮಗನ, ಇವನ ಮದೆ ಮೇರಿ ನಿಂತ ಆಸೆ ಇವನ ಇವನ ಮೈಯಲ್ಲಿ ಕೂತ. ಮೆಂಟಲೋ ಜವ ಇದೇ ಚಿತ್ರದ್ದು. ಮೆಂಟಲೋ ಜಾವ ಮೆಂಟಲೋ ಜಾವ ಮೈ ಮೆಂಟಲೋ ಜಾವ, what's up baby let's go crazy, ಸುತ್ತಮುತ್ತ don't be lazy ಬಗ್ಗೆ, come on let's get in the floor. My ಮೆಂಟಲೋ Java my ಮೆಂಟಲೋ Java my ಮೆಂಟಲೋ Java ಮೆಂಟಲೋ Java, trending bro ಪಬ್ಬಲ್ಲಿ ಮಬ್ಬಲ್ಲಿ ಪನ ಗಣ ಗಣ, ವನಿಲಾ ಸ್ಕೈ ಇದೆಯಾ, ಕನಸು ಪ್ರೀ ಇದೆಯಾ, ಸನ್ಲೈಟು ಸ್ಕೋಕಲ್ ಬೀಚಿಗೆ ಸ್ನಾಪಿದ ಪಿದ ಪಿದ, ಟಕ್ಕಿಲ್ ಸ್ಯಾಟ್ಸ್ ಇದೆಯಾ, ಅದಕ್ಕೆ ಸೆಲ್ಟ್ ಇದೆ, ಹಗಲು ಇರಲು ಅದಕ್ಕೆ ಅದಕ್ಕೆ ಮೊಳ ಮೊಳ ಮನದ ಕಡಲಲ್ಲಿಯ ಸುಡಲು, ಕೇರ್ ಫ್ರೀ ಲೈಫ್ ನಾನದು ಸ್ವಲ್ಪ ಸೈಕೋ, ಕ್ರೇಜ್ ಬೇಕು ಕ್ರೇಜ್ ಬೇಕು full and free life free ಆಗೋಬೇಕು, come on come on break the rules, what's up baby let's go crazy ಸುತ್ತಮುತ್ತ. I like ಎಲೆಟಿಗಾಕ್ ಸ್ಟೈಲ್ ಆ್ಯಂಡ್ ಯುಡ್ಕಲ್ ಆಡಲ್ಲ, ಲೈಕ್ it's ಆ ಬೇಬಿ ನಾನು ಚೂರು ಮೆಂಟಲ್ ಆಗಲ್ಲ, ಮೈ ಮೆಂಟಲೋ ಜವ ಓ ಜಾವ ಮೈ ಮೆಂಟಲೋ ಜವ. ಬದುಕಿನ ಬಣ್ಣವೇ ಬದಲಾದರೆ.
ಬದುಕಿನ ಬಣ್ಣವೇ ಬದಲಾದರೆ ಅದು ಪ್ರೇಮವೇ, ಬಡವನ ಕಣ್ಣುಗಳು ಬೆಳಕಾದರೆ ಅದು ಪ್ರೇಮವೇ, ಕೊರಳಿದು ಕಂಪಿಸಿ ಬಿಗಿಯಾದರೆ ಅದು ಪ್ರೇಮವೇ, ತಿರುವಲ್ಲಿ ದೇವರಾದರೆ ಅದು ಪ್ರೇಮವೇ. ಬದುಕಿನ ಬಣ್ಣ ಬದಲಾದರೆ ಅದು ಪ್ರೇಮವೇ, ಬಡವನ ಕಣ್ಣುಗಳು ಬೆಳಕಾದರೆ ಅದು ಪ್ರೇಮವೇ. ತಲುಪಿದ ಕರೆ ನೂರಾರುವೆ, ಬೆರಳಿದು ಸಂಭಾಷಣೆ, ಕನಸಿಗೂ ಸಹ ಇರುತ್ತವೆ ಇರೋ ಕಿರು ಸಂಭಾವನೆ. ಕಳೆದಡಿ ಉಳಿವಿ ನಾನು ನೆನಪಿರ್ತೀನಿ, ಅಪಹರಿಸಿ ತಂದೆ ಉಪಕರಿಸಿ ಶಿಕ್ಷೆ ನೀಡಿದೆ. Thank you, thank you, thank you.